A1TV news ವೀಕ್ಷಕರಿಗೆ ಸ್ವಾಗತ. ಗೋಮಾಳ ಮಂಜೂರು ಜಮೀನುಗಳಿಗೆ ದಾರಿ ಗುರುತಿಸಿ ಒತ್ತುವರಿ ತೆರವುಗೊಳಿಸಿದ ಅಧಿಕಾರಿಗಳು. ಗೋಮಾಳ ಮಂಜೂರು ಜಮೀನುಗಳಿಗೆ ಹೋಗಲು ದಾರಿ ಗುರುತಿಸಿ ಒತ್ತುವರಿಯಾಗಿದ್ದನ್ನು ತೆರವುಗೊಳಿಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಅಮಿಟಗಾನಹಳ್ಳಿ ಗ್ರಾಮದ ಸಮೀಪದಲ್ಲಿ ನಡೆದಿದೆ. ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ಅಮೀಟಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 74ರ ಗೋಮಾಳ ಜಮೀನಿನಲ್ಲಿನ ಮಂಜೂರಿ ಜಮೀನುಗಳಿಗೆ ದಾರಿ ಗುರುತಿಸಿ ಒತ್ತುವರಿಯಾಗಿದ್ದರೆ ತೆರವುಗೊಳಿಸುವಂತೆ ಸದರಿ ಗ್ರಾಮದ ಆನಂದ್ ಬಿನ್ ನಾರಾಯಣಸ್ವಾಮಿ ಎಂಬುವವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ಅದರಂತೆ ಇಂದು ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ, ಗ್ರಾಮ ಸಹಾಯಕ ನಾರಾಯಣಸ್ವಾಮಿ ಅವರು ಕಂದಾಯ ಇಲಾಖೆಯ ಆರ್ಐ ಅವರ ಮಾರ್ಗದರ್ಶನದಂತೆ ಸರ್ವೆ ಕಾರ್ಯ ನಡೆಸಿ ದಾರಿಯನ್ನ ಗುರುತಿಸಿದ ನಂತರ ಒತ್ತುವರಿಯಾಗಿದ್ದನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿದರು.
ಏನು ಏ ಬಗ್ಗಿ ಬಂದಿದೆ ಅಂತ ಬರ್ತಾನೆ ಬರ್ತಾನೆ ಅಲ್ಲಿಗೂ ರೋಪ ಸರ್.
ಕಾಲುವೆ ಐತಲ್ಲ, ಅದನ್ನು ಕಾಲುವೆ ಬಂದಾಗ ನಾವು ಮಾಡಲೇಬೇಕು ಅಲ್ವಾ?
ಅಯ್ಯೋ, ನಾವು ಅವಾಗ ಕೈವಾರದಲ್ಲಿದ್ದೀವಿ.
ಇದು ಹೆಂಗಿದೆ ಸೀನರಿ ಎಲ್ಲ? ನಿಮ್ಮದು ಈ ಜಾಗ ಇದೆಯಲ್ಲ, ಈ ಬೌಂಡ್ರಿ ಬೇಕಂದ್ರೆ ಹಿಂಗೆ ಹಾಕಿ ಅವ್ನು ಕೊಟ್ಬಿಟ್ರಿ ಜಾಗ, ಅವ್ರಿಗೆ ಅನುಕೂಲ ಆಗ್ಬಿಡುತ್ತೆ.
ಹ್ಞೂ
ಈಗ ಸುಮ್ಮನೆ ಮತ್ತೆ ನೀವು ಮಧ್ಯೆ ಇದು ಮಾಡೋಕ್ಕೆ ಬೇಡ, ಏನೋ ಅನುಕೂಲ ಆಗಲಿ ಅಷ್ಟೇ.
ಹ್ಞೂ
ನಿಮಗೆ ಇದಿದೆಯಾ, ಏನೋ ಒಪ್ಪಿಗೆ ಇದೆಯಾ?
ಸರಿ ಸರ್, ನಾವು ಬೋರ್ವೆಲ್ ಬಿಟ್ಟು ಈ ಸೈಡಲ್ಲಿ ಮಾಡ್ಕೊಳಕ್ಕೆ ನಮಗೇನು ತೊಂದರೆ ಇಲ್ಲ.
ಹಾಂ, ಒಂದು ಅರ್ಧ ಅರ್ಧ ಅಡಿ 10
ಹ್ಞೂ ಸದ್ಯ ನಾವು
4 5 ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಅಮಿಟಿಗಾನಹಳ್ಳಿಯ ಊರಿಗೆ ನಾವು ಇವತ್ತು ಬಂದಿದ್ದೀವಿ. ಈ ಗ್ರಾಮಕ್ಕೆ ಬಂದಿರೋ ಉದ್ದೇಶ ಅಂತ ಹೇಳಿದ್ರೆ, ಆನಂದ್ ಅಂತ ರೈತರು ತಾಲೂಕು ಕಚೇರಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಆ ಅರ್ಜಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನಮಗೆ ಒಂದು ಸರ್ವೆ ನಂಬರ್ 74ರಲ್ಲಿ ಸರ್ಕಾರ ಗೋಮಾಳವಿತ್ತು. ನಮಗೆ ಇದರಲ್ಲಿ ಸುಮಾರು ಒಂದು 600 ಮೀಟ್ರು ದೂರದಲ್ಲಿ ನಮಗೆ ಜಮೀನಿರ್ತದೆ.
ಚಾಕು ಇಲ್ಲ.
ಆ ಜಮೀನಿಗೆ ನಮಗೆ ರಸ್ತೆಯನ್ನು ಇರಲ್ಲ. ಆ ರಸ್ತೆಯನ್ನು ನಮಗೆ ಗುರುತಿಸ್ಕೊಡಿ ಅಂತ ಕೇಳಿದರು. ಅದಕ್ಕಂತ ನಾವು ದಾಖಲೆಯನ್ನು ಪರಿಶೀಲಿಸಿ ನೋಡಿದಾಗ ಹಿಂದೆ ಇವರಿಗೆ ಈ ಜಮೀನಿನಲ್ಲಿ ಸುಮಾರು ಒಂದು 12 ಜನಕ್ಕೆ ಜಮೀನನ್ನು ಮಂಜೂರು ಮಾಡಿ ಅದರಲ್ಲಿ ತಾಲೂಕು ಸರ್ವೇಯರು ದಾರಿಯನ್ನು ಗುರುತಿಸ್ಕೊಟ್ಟಿದ್ದರು. ಆ ಒಂದು ನಕ್ಷೆ ಅಂತ ನಾವು ಇವತ್ತು ಈ ಜಮೀನಿಗೆ ಬಂದು ಗಡಿಗಳನ್ನು ಗುರುತಿಸಿ ದಾರಿಯನ್ನು ಕಲ್ಲುಗಳನ್ನು ಹಾಕಿರ್ತೀವಿ. ಮುಂದಿನ ಒಂದು ಇದರಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅಥವಾ RI ಅವರು ಈ ಜಮೀನನ್ನು ಒತ್ತುವರಿ ತೆರವುಗೊಳಿಸ್ಕೊಡ್ತಾರೆ.